ಬಂಗಾರಿ ಬಂಗಾರಿ, ಏ ಬಾರೆ ಸ್ಕೂಲ್ಗೆ ಹೋಗು. ಏನ್ ಮಾಡ್ತಿದ್ದೆ ಇನ್ನುವೇ? ಏನಮ್ಮ ಯಾಕ್ಲೆ ಸ್ಕೂಲ್ಗೆ ಹೋಗಿ ಜ್ಞಾನ ಇಲ್ವಾ ನಿನ್ಗೆ? ಅಮ್ಮ ನಾನು ಹೇಳ್ನಿವ ನಾನು ಒಯ್ಕಿಲ್ಲ ಅಂತ. ಒಯ್ಕಿಲ್ಲ ಯಾಕನೆ? ಯಾಕೆ ಒಯ್ಕಿಲ್ಲ ಸ್ಕೂಲ್ಗೆ? ಹೇಳ್ನಿವ ನಾನು ಎಲ್ಲ ಆಡ್ಕೋತಾರೆ ಅಂತ. ಮುಗಿದು ತಾನೇ ಬರ್ತಡೆ, ಇನ್ನೂ ಏನು ಆಡ್ಕೊಂಡರು? ಹೋಗ್ ಬಾಯಿ ಮುಚ್ಕೊಂಡು. ಓ ಬರ್ತಡೆ ಆಯ್ತಲ್ಲ ಇನ್ನೇನು? ಬರ್ತಡೆ ಮುಗ್ದೋಗಿದ್ರು ಹೊಸ ಬಟ್ಟೆ ಹಾಕ್ ಹೋಗ್ಬೇಕಾ? ನೀಲಿ ಪರಂ ತಾನೇ ಇಕ್ಕೋಗು. ಎಲ್ಲ ಆಡ್ಕೋತಾರೆ ಗೊತ್ತಾ? ಆಡ್ಕೋತಾರೆ ಅಂತ ಎಷ್ಟು ದಿನ ಇದ್ದಿ ಮನೇಲಿ? ಹೋಗು, ಬರ್ತಡೆ ಮುಗ್ದೋಯ್ತು, ಎಲ್ಲೋ ಹೋಗಿದೆ ಅಂತ ಹೇಳು. ರೇಗಿಸ್ತಾರೆ. ಅದಕ್ಕೆ ಏನೇ ಮಾಡಿ ಸ್ಕೂಲ್ ಹೋಗ್ದಾನೆ ಹಂಗೆ ಇದ್ದಿ ದನ ಮೇಸಿಯಾ ಎಮ್ಮೆ ಮೇಸಿ ಹೇಳು. ಬಾಯಿ ಮುಚ್ಕೊ ಹೋದ್ರೆ ಸರಿ ನಡಿ, ನಾನು ಬರ್ತೀನಿ. ಯಾರು ರೇಗ್ಸರ್ ನೋಡ್ತೀನಿ ನಡಿ. ಹ್ಞೂ ಒಯ್ಕಿಲ್ಲ ಬಿಡಿ ನಂದು ವಾರ. ಏನು ವಾರ? ಅದೇ ಬಂಗಾರ, ಈಗ ನಾನು ಕೋಲ್ ತಗ ಚೆನ್ನಾಗಿ ಬಾರ್ಸಾಕ್ಬಿಡ್ತೀನಿ ನಿನಗೆ. ಬಾಯಿ ಮುಚ್ಕೊಂಡು ಬೇಗ ರೆಡಿಯಾಗಿ ನಡೆದ್ರೆ ಸರಿ. ಮನೇಲಿ ಕೂತ್ಕೊಂಡು ಏನು ಮೊಟ್ಟೆ ಹಾಕಿಯಾ? ಅಡುಗೆ ಗಿಡ್ಗೆ ಏನು ಮಾಡಿಲ್ಲ ನಾನು. ಮಾಡಕ್ಕೆ ಯಾವ ಸಾಮಾನು ಇಲ್ಲ ಗೀಮಾನು ಇಲ್ಲ. ಅದಕ್ಕೆ ಇಸ್ಕೂಲ್ಗಾದ್ರೂ ಹೋದ್ರೆ ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಸಿಗ್ತದೆ. ನಿಮ್ಮ ಸಂದಿಕ್ಕೂ ಇದ್ದದ ಇಲ್ವೋ ಗೊತ್ತಿಲ್ಲ. ಅದೇನು ಮಾಡೋಣ ನಿಮ್ಮಪ್ಪ. ಅದಕ್ಕೆ ಹೋಗು ಮರ್ಯಾದಿಂದ ಇಸ್ಕೂಲ್ ಹೊಟ್ಟೆ ತುಂಬ ಎರಡು ತಟ್ಟೆ ಅನ್ನ ಉಣ್ಕೊ ಬರೋಗು. ಇಲ್ಲಿದ್ರೆ ಅಸ್ಕ ಅಸ್ಕ ಸಾಯ್ಬೇಕಾಯ್ತದೆ. ಅದಕ್ಕೆ ಹೇಳ್ತಾಡ್ಕೊಂತ ಹೋಗು. ಅಮ್ಮ ಅಮ್ಮನೂ ಇಲ್ಲ ಗಿಮ್ಮನೂ ಇಲ್ಲ, ಬಾಯಿ ಮುಚ್ಕೊಂಡು ರೆಡಿ ಆದಿ ಇಲ್ವೋ ಈಗ? ಬರ್ಲು ತಕ ಹೊಡ್ಬಿಡ್ತೀನಿ. ನಾನು ಬರ್ತೀನಿ ನಡಿ, ನಾನು ರೆಡಿ ಐತೀನಿ. ಬೇಡ ಬಿಡು, ನೀನ್ ಯಾಕೆ? ನಾನೇ ಹೋಯ್ತೀನಿ. ನೀನ್ ಬಂದು ಇನ್ನೂ ಅರ್ಧ ಮರ್ಯಾದೆ ಕಳೆ ಹೆಂಗ್ ಮಾಡಿಯಾ? ನಮ್ ತವಿ ಏನೂ ಇಲ್ಲ ಅಂತ. ನಾನು ಯಾಕೆ ನಂಗೆ ಹೇಳಣೆ? ನಿಮ್ಮ ಎಷ್ಟ್ರಿಗೆ ಹೇಳ್ತೀನಿ ನಡಿ, ಯಾರು ರೇಗ್ಸರ್ ಅಂತಲ್ಲ ಅಂತ. ಏನು ಬೇಕಾಗಿಲ್ಲ, ನಾನೇ ಹೋಯ್ತೀನಿ ಬಿಡು. ಹೋಗ್ ಮಂತೆ, ಬಾಯ್ಬಿಟ್ಟು ಮಾತಾಡು, ನಿನ್ಗೆ ಬಾಯಿಲ್ವಾ? ಇನ್ಮೇಲೆ ಏನು ಕೊಚ್ಕೊಳಕ್ ಹೋಗ್ಬೇಡ ಸುಮ್ ಸುಮ್ನೆ. ಆಮೇಲೆ ಎಲ್ಲಿಂದ ತಂದೊಳ ಕಣೆ. ಮರ್ಯಾದಿಂದ ಇಸ್ಕೊ ಹೋಗಿ ಓದು ಚೆನ್ನಾಗಿ, ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಗೋಬೇಕು ನೀನು. ಹೋಗು, ರೆಡಿ ಆಗೋಗು. ಇವ್ರಿಗೇನು ಅರ್ಥನೇ ಆಗಿಲ್ಲ ನನ್ನ ಕಷ್ಟ. ಏನಪ್ಪ ಮಾಡಣೆ? ಈ ಮನೆ ಹಳೆ ಎಲ್ಲೋದ್ನೋ ಕಾಣಲ್ಲ. ಸಾಲ ಇಸ್ಕೊಬತ್ತೀನಿ ಅಂತ ಹೋದ, ಇನ್ನೂ ಬಂದಿಲ್ವಲ್ಲ? ಎತ್ತಕ್ ಸಹಾಯಕ್ಕೆ ಹೋದ್ನೋ ಕಾಣೆ. ಏನು ಹೊಟ್ಟೆ ಚುರುಗುಡ್ತಾ ಕೂತದೆ. ಆ ಪಾಟಿ ಹೊಟ್ಟೆ ಸಿಗ್ತದೆ. ಯಾವಾಗ ಬಂದನು? ಅಕ್ಕಿ ಇತ್ತು ಅನ್ನ ಮಾಡ್ಕೊಂಡು ಮೊಸರು ತಕ ಉಂಡೆ ಹೆಂಗೋ ಮನೆಯಲ್ಲ ಅದ್ರಲ್ಲೇ ಕಾಲ ಕಳ್ದಿವಿ. ಇವತ್ತು ಏನಪ್ಪ ಮಾಡೋದು? ಇಲ್ಲಿ ಒಬ್ಬರು ಕೆಲ್ಸಕ್ಕೆ ಹೋಗು ಅಂದ್ರು ಹೋಯ್ತಲ್ಲ. ನೋಡ್ತೀನಿ ಇವತ್ತೊಂದಿನ. ಇವತ್ತೇನಾರು ರಸ್ಕ ಇರಿಸಿದ್ರೆ ಕೆಲ್ಸಕ್ಕೆ ಕಳಿಸ್ತೀನಿ ಅವನ್ನ. ಓ ಇಸ್ಪಿಟಲ್ಲೂ ಬರೋಕಿಲ್ಲ, ಮೌನು ಕೊಡೋಕಿಲ್ಲ, ಎತ್ತಿಂದನೂ ಬರೋಕಿಲ್ಲ ಅಂದಮೇಲೆ ಹೊಸ್ಕ ಸಾಯದ. ಬರ್ಲಿ ಮನೆಗೆ ಅವನು. ರೆಡಿಯಾಗಿ ಹೊಂಟಾ? ಒಯ್ತಾನಿಕಂತಿರ್ಲೆ ಅದ್ಯಾಕಂಗಡಿ. ಹ್ಞೂ ಹೋಗು. ಏ ನೋಡಿ ಅಲ್ಲಿ ಬರ್ತಡೆ ಗರ್ಲ್. ಬರ್ತಡೆ ದಿನ ಬಂದೇ ಇಲ್ಲ, ಯಾಕಿರ್ಬೋದು? ನಿನ್ನೆ ಬರ್ದೆ ಇವತ್ತು ಬಂದಿದ್ದಾಳಲ್ಲೇ. ಏ ಅವಳಿಗೆ ವಿಶ್ ಮಾಡೋಣ. <laughs> ಸರಿ ಕಣೆ, ವಿಶ್ ಮಾಡೋಣ. Happy birthday to you, happy birthday to you, happy birthday, happy birthday, happy birthday dear Bangari. <laughs> Bangari, ಅವ್ರು ಹೆಂಗಾರು ಮಾತಾಡ್ಲಿ, ನಿನ್ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಕೂತ್ಕೋ. ಅವ್ರ ಹಂಗೆ ತಾನೇ ಯಾವಾಗ್ಲೂ, ನೀನೇನೋ ಮಾತಾಡ್ಬೇಡ, ಅವ್ರು ಹೆಂಗಾರು ಕಿರ್ಚ್ಕೊಳ್ಳಿ, ಕೂತ್ಕೋ ಸುಮ್ಮನೆ ನೀನು. ನೋಡೆ ಮತ್ತೆ ಹೆಂಗ ಆಡ್ಕೋತಾವ್ರೆ. ಸರಿ, ನೀನ್ ನೆನೆ ಯಾಕೆ ಬರ್ನಿಲ್ಲ? ಆ ಶ್ವೇತನ ಹತ್ರ ಹೇಳ್ತಿದ್ದೆ ತಾನೇ, ನಾನು ಬರ್ತಡೇಲಿ ನಿನ್ಗಿಂತಾನು ಚೆನ್ನಾಗಿ ರೆಡಿಯಾಗಿ ಬರ್ತೀನಿ, ನೀನೇನು ಬರ್ತಡೇ ರೆಡಿ ಮಾಡೋದು ನಿನ್ಗಿಂತ ಚೆನ್ನಾಗಿ ಬರ್ತೀನಿ ಅಂತ ಹಂಗೆ ಹಿಂಗೆ ಅಂತ ಹೇಳಿದೆ. ಆದರೆ ನೀನು ಬರ್ತಡೇ ದಿನನೇ ಬರ್ನಿಲ್ವಲ್ಲೇ, ಯಾಕೆ? ಏನಾಯ್ತು? ಓ ಏನಿಲ್ಲ ಕಣೆ, ಅದು ಸ್ವಲ್ಪ ನಂಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಬರ್ನೇ ಇಲ್ಲ. <laughs> ಏ ಪ್ರಿಯಾ, ಏನು ಹೇಳ್ತಿದ್ದಲ್ಲ ನಿನ್ನ ಫ್ರೆಂಡು? ಇನ್ನು ಯಾಕೆ ಬಂದಿಲ್ವಂತೆ? ಯಾವ ದೇಶಕ್ಕೆ ಟ್ರಿಪ್ ಹೋಗಿದ್ಲಂತೆ ಬರ್ತಡೆಗೆ? ಓಹೋ, ಎಲ್ಲೋ ಬೇರೆ ಕಡೆ ಟ್ರಿಪ್ ಹೋಗಿರ್ಬೇಕಲ್ವೇನೆ, ಅದಕ್ಕೆ ನೆನೆ ಬಂದಿಲ್ಲ ಅನ್ಸುತ್ತೆ ಅಲ್ವೇನೆ ಬಂಗಾರಿ? ನಮ್ಗೆಲ್ಲಿ ಸ್ವೀಟು? ಸ್ವೀಟ್ ಕೊಡಲ್ವಾ? ಯಾವ ಸ್ವೀಟ್ ತಂದಿದ್ಯಾ? ಯಾಕೆ?
ಏನು ಮಾತಾಡ್ತಿಲ್ಲ? ನಾನು ನನ್ನ ಬರ್ತಡೇ ದಿನ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದೆ. ಹೋಗ್ಲಿ ಬಿಡಮ್ಮ, ನಾವು ಬಡವರು, ಅದಕ್ಕೆ ಹೆಂಗ್ ರೆಡಿಯಾಗಿ ಬಂದಿದೆ. ನೀನ್ ನೋಡು ಕೋಟ್ಯಾಧೀಶ್ವರಿ ಆಗಿರೋದಕ್ಕೆ ನಿನ್ನೆ ಸ್ಕೂಲ್ಗೆ ಬಂದಿಲ್ಲ, ಎಲ್ಲೋಗಿದ್ದೋ ಫ್ಯಾಮಿಲಿ ಟ್ರಿಪ್ಪು ಅಲ್ವೇನೆ? ಏ ಶ್ವೇತಾ, ಯಾಕೆ ಹಂಗೆಲ್ಲ ಮಾತಾಡ್ತೀಯಾ? ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಾ? ಬೇಜಾರಾಗಲ್ವೇನೆ ಅವಳಿಗೆ? ಬೇಜಾರ ಯಾಕೆ? ಯಾಕೆ ಹೊಸ ಬಟ್ಟೆ ಹಾಕೋ ಬಂದಿವಲ್ಲ, ಯೂನಿಫಾರ್ಮ್ ಹಾಕೋ ಬಂದಾಳೆ? ಏನ್ ಸಮಾಚಾರ, ನಿನ್ನೆ ಯಾಕೆ ಬಂದಿರ್ಲಿಲ್ವಂತೆ? ಬಾಯ್ ಮುಚ್ಕೊ ಕೂತ್ಕೋ. ಅವಳ ಕಂಡ್ರೆ ಏನೇ ದ್ವೇಷ ನಿನ್ಗೆ? ಯಾಕೆ ಯಾವಾಗ್ಲೂ ಅವಳು ರೇಗಿಸ್ತಾನೆ ಇರ್ತೀಯಾ? ಅಯ್ಯೋ ನಾನು ಯಾಕೆ ಅವಳನ್ನ ರೇಗಿಸ್ಲಿ? ಅವಳೆ ತಾನೇ ಹೇಳಿದ್ದು ನನ್ನ ಬರ್ತಡೇ ದಿನ ರೆಡಿಯಾಗಿ ಬಂದಿದ್ದಕ್ಕೆ. ನನ್ನ ಬರ್ತಡೇ ದಿನ ನಿನಗಿಂತ ಚೆನ್ನಾಗಿ ಬರ್ತೀನಿ ಅಂದಿದ್ಲು, ಬರ್ಲಿಲ್ವಲ್ಲ ಅದಕ್ಕೆ ಕೇಳ್ದೆ. ತಪ್ಪೇನು? ನೀನ್ ಅವಳ ಬೆಸ್ಟ್ ಫ್ರೆಂಡ್ ಅಲ್ವಾ, ನಿನಗ್ ಗೊತ್ತಿರುತ್ತೆ ಅವಳು ಯಾಕೆ ಬಂದಿರಲ್ಲ ಅಂತ. ಹೇಳೆ ಯಾವ್ರಿಗೆ ಟ್ರಿಪ್ ಹೋಗಿದ್ಲು ಅಂತ, ನಾನು ಹೋಗ್ತೀನಿ. ಏ ಶ್ವೇತಾ, ಬಾಯ್ ಮುಚ್ಕೊ ಕೂತ್ಕೋ. ಓಹೋ ಹೋ, ಬರ್ತಡೇ ಗರ್ಲ್ ಮಾತಾಡ್ತಿದ್ದಾಳೆ. ಹಾಯ್ ಬರ್ತಡೇ ಗರ್ಲ್, ಎಲ್ಲೇ ಸ್ವೀಟು? ನನ್ಗೊಂದು ಬಾಕ್ಸ್ ಸ್ವೀಟ್ ತಂದು ಕೊಡ್ತೀನಿ ಅಂತ ಅಂದೆ, ಎಲ್ಲಿ? ಒಂದು ಕಚ್ಚಾ ಮ್ಯಾಂಗೋ ಚಾಕ್ಲೇಟ್ ಆದ್ರೂ ಕೊಡೆ, ಅದು ತಗೊಳಕ್ಕಾಗಲ್ವಾ? ಮತ್ತೆ ಯಾಕೆ ಬಿಲ್ಡಪ್ ಕೊಡ್ತೀಯಾ ತಗೊಳಕ್ಕಾಗಿಲ್ಲ ಅಂದಮೇಲೆ? ಹಿಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ. ನೀನ್ ನನ್ಗಿಂತ ಚೆನ್ನಾಗಿಲ್ಲ ಅಂತ ಒಪ್ಕೋ. ಈ ಸ್ಕೂಲ್ಗೆ, ಈ ಇಡೀ ಸ್ಕೂಲ್ಗೆ ನಾನೇ ಚೆನ್ನಾಗಿರೋದು, ನನಗಿಂತ ನೀನೇನ್ ಚೆನ್ನಾಗಿಲ್ಲ ಅಂತ ಒಪ್ಕೋ. ಹೋಗ್ಲಿ ಪಾಪ ಅಂತ ಸುಮ್ಮನಾಗ್ತೀನಿ ನಾನುವೇ. ನಾನು ಯಾಕೆ ಒಪ್ಕೊಳ್ಳಿ, ನೀನೆಲ್ಲ ಒಪ್ಕೋತೀಯ ಬಿಡು. ಪಾಪ ನೀನ್ ಕೋಟ್ಯಾಧೀಶ್ವರಿ ಮನೆ ಮಗ್ಳಲ್ವಾ? ಸಾರಿ ಸಾರಿ ಬಂಗಾರಿ, ಆದ್ರೂ ನಮ್ಗೆ ಸ್ವೀಟ್ ಕೊಡ್ಬೇಕಿತ್ತಲ್ವೇನೆ ನೀನು? ಆಮೇಲೆ ಏನ್ ಗೊತ್ತಾ, ನಾನು ನಿನ್ನೆ ನಿನ್ನ ನೋಡ್ದೆ ಕಣೆ, ಚೆನ್ನಾಗಿರೋ ಬಟ್ಟೆ ಹಾಕೊಂಡು ಚೆನ್ನಾಗಿರೋ ಚಪ್ಪಲಿ ಹಾಕೊಂಡು ರೆಡಿಯಾಗಿ ನಿಂತಿದ್ದೆ ನಿಮ್ಮ ಮನೆ ಹತ್ರ. ನೀನು ನಿಮ್ ಫ್ಯಾಮಿಲಿ ಎಲ್ಲರೂ ಟ್ರಿಪ್ಗೆ ಹೋಗ್ತಾ ಇದ್ರಿ, ನೀನ್ ಬರ್ಲಿಲ್ವಲ್ಲ ನಿನ್ನೆ ಸ್ಕೂಲ್ಗೆ, ಅದಕ್ಕೆ ನಿಮ್ಮ ಮನೆ ಎಲ್ಲಿ ಅಂತ ತಿಳ್ಕೊಂಡು ನಾನೇ ನಿಮ್ಮ ಮನೆ ಹತ್ರ ಬಂದಿದ್ದೆ. ನಿನ್ನೆ ನಿನ್ನ ಅವತಾರ ಹೆಂಗಿತ್ತು ಅಂತ ನೋಡಿದೆ, ನೀನ್ ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕಿದೆ ಅಂತ ನೋಡ್ದೆ ನಿನ್ನ. ಅಯ್ಯೋ ಪಾಪ, ನಂಗ್ ನೋಡಿ ಉಸ್ಸಿ ಬೇಜಾರಾಗ್ಲಿಲ್ಲ ಕಣೆ, ನನ್ನ ಹತ್ರ ಇಷ್ಟೊಳ್ಳೆ ಡ್ರೆಸ್ ಇಲ್ವಲ್ಲ ಅಂತ. ಬರ್ತಡೇನ ತುಂಬಾ ಗ್ರ್ಯಾಂಡಾಗೆ ಮಾಡ್ಕೊಂಡಿರ್ತೀಯ ಅಲ್ವಾ? ಬಾಯಿ ಮುಚ್ಕೊ ಕುತ್ಕೋತೀಯ ಸಾಕು. ನಾನು ಯಾವ ಬರ್ತಡೇನು ಮಾಡ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ, ನನ್ನ ಹತ್ರ ಒಳ್ಳೆ ಬಟ್ಟೆನೂ ಇಲ್ಲ, ನಮ್ಮ ಮನೇಲಿ ತಗೊಳೋದು ಇಲ್ಲ. ಏನೇ ಇವಾಗ ಏನಿವಾಗ? ಸದ್ಯ ಇವಾಗ್ಲಾದ್ರೂ ನಿಜ ಒಪ್ಕೊಂಡಿಯಲ್ಲ, ಅಷ್ಟೇ ಸಾಕು ಬಿಡು. ಹೌದು, ಏನಿವಾಗ? ಸಾಕು ಬಿಡು, ಅದೇ ನನ್ಗೂ ಬೇಕಿತ್ತು. ಆ ನಿನ್ ಮುಖ ನೋಡಕ್ಕಾಗ್ತಿಲ್ಲ ಕಣೆ, ಪಾಪ ಬಂಗಾರಿ ಮುಖ ಹೆಂಗಾಗ್ಬಿಟ್ಟಿದೆ ಅಲ್ವಾ? ಸಾಕು ಸುಮ್ನಿರು ಶ್ವೇತಾ, ಎಷ್ಟು ರೇಗಿಸ್ತೀಯಾ? ನೀನ್ ಸುಮ್ನೆ ಕುತ್ಕೋ. ಅವಳು ನನ್ಗೆ ಅವಮಾನ ಮಾಡಿದಾಗ ಅವಾಗ ಹಂಗೆ ಹೇಳ್ತಿದ್ದ, ನಗಾಡ್ತಿದ್ದೆ. ನಿನ್ಗಿಂತ ಚೆನ್ನಾಗಿರೋ ಬಟ್ಟೆ ಹಾಕೋಬತ್ತೀನಿ ಅಂತ ಸವಾಲ್ ಹಾಕಿದ್ಲು, ಅವಾಗ ಏನಾಯ್ತು? ಅಯ್ಯೋ ಬಿಡೆ, ಅದೆಲ್ಲ ಅಷ್ಟೇ, ನಮ್ ತರ ಇರಕ್ಕಾಗುತ್ತಾ? ಅವಳ ಮೂತಿ ನೋಡಿದ್ರೆ ಗೊತ್ತಾಗಲ್ವಾ? ಅದಕ್ಕೆ ಹೇಳೋದು ಜಾಸ್ತಿ ಜಂಬ ಕೊಚ್ಕೋಬಾರ್ದು ಅಂತ. ಏ ಯಾಕೆ ಸುಮ್ನೆ ಕುತ್ಕೋ. ಪಾಪ ಬಂಗಾರಿ ಎಷ್ಟ್ ಬಡವರು ಗೊತ್ತಾ, ಅವ್ರ ಮನೆ ಊಟ ಮಾಡಕ್ಕೂ ಕಷ್ಟ ಗೊತ್ತಾ ಅಂತವಳಿಗೆ ರೇಗಿಸ್ತಿದ್ಯಲ್ಲೇ. ಹೌದಾ, ಹೊಸ ವಿಷಯ. ಬಾಯಿ ಮುಚ್ಕೊ ಕುತ್ಕೊಳಕ್ಕಾಗಲ್ಲ ಅವ್ರಿಗೆ. ನೀನ್ ಯಾವತ್ತೂ ಏನು ಹೇಳಲ್ಲಪ್ಪ, ನಾನು ಪಾಡದ್ ನಾನು ಇರ್ತೀನಿ. ಏ ಶ್ವೇತಾ, ನೀನ್ ಯಾರೇ ಮಾತಾಡ್ಸಿದ್ದು? ನನ್ಗೂ ನಿನ್ಗೂ ಏನೂ ಇಲ್ಲ, ನಾನು ನಿನ್ ಯಾವತ್ತೂ ಮಾತಾಡ್ಸೋದಿಲ್ಲ. ನೀನು ಅಷ್ಟೇ ನನ್ನ ತಂಟೆಗೆ ಬರ್ಬೇಡ, ನಾನು ಮಾತಾಡ್ಸ್ಬೇಡ. ಓಹೋ, ದೊಡ್ಡ ಕೋಟ್ಯಾಧೀಶ್ವರಿ ಮಗಳು ಇವಳು, ಮಾತಾಡ್ಸ್ಲಿಲ್ಲ ಅಂದ್ರೆ ನಂಗೆ ಊಟ ತಿಂಡಿನೇ ಸೇರಲ್ಲ ಅಲ್ವಾ? ಹೋಗೆ ಹೋಗೆ, ನಿನ್ ಫ್ರೆಂಡ್ಶಿಪ್ ಯಾರಿಗ್ ಬೇಕು? ನಿನ್ ಜೊತೆ ನಾನು ಯಾಕೆ ಮಾತಾಡ್ಲಿ? ಆದ್ರೆ ಜಂಬ ಕೊಚ್ಕೊಳ್ಳೋದು ಕಮ್ಮಿ ಮಾಡು, ನಾನು ಯಾಕೆ ನಿನ್ನನ್ನು ಮಾತಾಡ್ಸಕ್ ಬರ್ಲಿ? ಸೈಲೆನ್ಸ್, ಏನದು ಗಲಾಟೆ?
ಅಟೆಂಡೆನ್ಸ್ ಹೇಳಿ. Anjali yes ma'am. Arpita yes ma'am. Bhagya present ma'am. Bangari yes ma'am. Bangari, ನೆನ್ನೆ ಯಾಕೆ ಬಂದಿರಲಿಲ್ಲ? ಹಂಗೆಲ್ಲ ತಪ್ಪಿಸ್ಕೋಬಾರ್ದು ಸ್ಕೂಲ್ಗೆ. ತುಂಬಾ ರಜಾ ನಿಂದು. ಅಮಾಸೆ ಹುಣ್ಣಿಮೆಗೆ ಒಂದ್ಸಲ ಸ್ಕೂಲ್ಗೆ ಬರ್ತೀಯಾ? ಯಾಕೆ? ನಾಳೆ ಬರುವಾಗ ನಿಮ್ಮ ಅಪ್ಪ ಅಮ್ಮನ ಕರ್ಕೊಬಾ. ಒಂದು ವಾರದಲ್ಲಿ ಮೂರು ದಿನ ಕರೆಕ್ಟಾಗಿ ಸ್ಕೂಲ್ಗೆ ಬರಲ್ಲ ನೀನು. ಏ ಈಡಿಯಟ್, ನಿನ್ನೆ ಕೇಳ್ತಿರೋದು. ಮಾತಾಡ್ಬೇಕಾದ್ರೆ ಎದ್ದು ನಿಂತ್ಕೋಬೇಕು ಅಂತ ಗೊತ್ತಾಗಲ್ವಾ ನಿನ್ಗೆ? Stand up. ನಾಳೆ ಬರುವಾಗ ಪೇರೆಂಟ್ಸ್ನ ಕರ್ಕೊ ಬರ್ಬೇಕು. ಎದೆ ತಿಳಿದ್ರೆ ಮೂರು ಅಕ್ಷರ ಇಲ್ಲ. ಇದರಲ್ಲಿ ಸ್ಕೂಲ್ ಚಕ್ಕರ್ ಬೇರೆ ಆಗ್ತಾಳೆ ಚಕ್ಕರ್. ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಕೇಳ್ದಾನೆ. ನಾಳೆ ಸ್ಕೂಲ್ ನಿಮ್ಮ ಅಪ್ಪ ಅಮ್ಮನ ಕರ್ಕೊ ಬರ್ದೆ ನೀನು ಬರಂಗಿಲ್ಲ, ಆಯ್ತಾ? ಆಯ್ತು ಮ್ಯಾಮ್. <laughs> ಶಟಪ್. ಯಾರದು ನಗ್ತಾ ಇರೋದು? ಬಂಗಾರಿ, ಸಿಡೌನ್. ನಾಳೆ ನಿಮ್ಮ ಪೇರೆಂಟ್ಸ್ ಕರ್ಕೊ ಬರಬೇಕು. ಹಂಗೆ ಬರೋಂಗೆ ಇಲ್ಲ ನೀನು. ಬಂದು ನಾನು ಮೀಟ್ ಮಾಡಕ್ಕೆ ಹೇಳು. ನನ್ನ ಹತ್ರ ಕರ್ಕೊಬಾ. ನೀನು ನಮ್ಮ ಮನೇಲೆ ಉಳ್ಸ್ಕೊಂಡವ್ರು ಏನು ಮಾಡ್ತಾರೆ ಕೇಳ್ತೀನಿ. ಮೊದಲೇ ನಾಲ್ಕು ಅಕ್ಷರ ತಲೆಲಿಲ್ಲ ನಿನಗೆ. ಎಲ್ಲರೂ ಹೋಮ್ವರ್ಕ್ ಮಾಡಿದ್ದೀರಾ? Yes ma'am. Ma'am. ಎಲ್ಲರೂ ತಂದಿಡಿ ಟೇಬಲ್ ಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.